ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವು ಇಲ್ಲಿ ಡಿಸ್ಕಸ್ ಮಾಡ್ತೀವಿ. ಓಕೆ, ಪಾಪುವಾ ನ್ಯೂಗಿನಿ ಈ ಐಲ್ಯಾಂಡ್ ಬಗ್ಗೆ ಡಿಸ್ಕಸ್ ಮಾಡೋಣ. Okay, next Himalayan brown bear ಇತ್ತೀಚೆಗೆ ನ್ಯೂಸ್ ಅಲ್ಲಿ ಇತ್ತಿದ್ದು. ಓಕೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ನೆಕ್ಸ್ಟ್ ರಾಮ್ಲಿಂಗ್ ಘಾಟ್ ಸ್ಯಾಂಕ್ಚುರಿ ಅಂತ ಬರುತ್ತೆ, ಈ ಯಾವ ಸ್ಟೇಟಲ್ಲಿ ಬರುತ್ತೆ, ನೆಕ್ಸ್ಟ್ ಇದು ನ್ಯೂಸಲ್ಲಿ ಹಾಕೈತೆ ಅಂತ. Okay, next missile technology control regime ಅಂತ ಬರುತ್ತೆ, MTCR. Okay, ಇದು ಇಂಟರ್ನ್ಯಾಷನಲಿ ಇದರ ರೋಲ್ ಏನು. Okay, next with respect to India ನಾವಿಲ್ಲಿ ಏನು ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ. Okay, next Pavagadh Mahakali temple. Pavagadh Mahakali temple ಎಲ್ಲಿ ಬರುತ್ತೆ, ಸ್ಟೇಟ್ ಏನು. ಓಕೆ, ಇಲ್ಲ ಒಂದು ಡಿಸ್ಕಸ್ ಮಾಡೋಣ. ಓಕೆ, ಪಾವಗಡಿ ಮಹಾಕಾಳಿ ಟೆಂಪಲ್ ಇದು ಫಾರ್ ಎಕ್ಸಾಂಪಲ್ ಇದು part of larger cultural aspect ಕೂಡ ಬರುತ್ತೆ ಇಲ್ಲಿ. Okay, next WHO model list of essential medicines. WHO ಅಂತಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಮಾಡುತ್ತೆ, ಎಸೆನ್ಷಿಯಲ್ ಮೆಡಿಸಿನ್ ಲಿಸ್ಟ್ ಅಂತೇಳಿ ಒಂದು ಬಿಡುಗಡೆ ಮಾಡುತ್ತೆ, ಅಪ್ಡೇಟ್ ಮಾಡುತ್ತೆ ಇಯರ್ಲಿ. ಓಕೆ, ಸೊ ಹಾಗಾದ್ರೆ ಇದು ಲಿಸ್ಟ್ ಏನು, ಈ ಲಿಸ್ಟ್ ಏನು, ಇದೇನು ಕ್ರೂಷಿಯಲ್ ಫಾರ್ ಹೆಲ್ತ್ ಸಿಸ್ಟಮ್ ಅಂತ ಹೇಳ್ತಾರೆ. ಸೊ ಇವು ಪ್ರೈಮರಿ, ಯಾವುದೇ ಹೆಲ್ತ್ ಸಿಸ್ಟಮ್ ತಗೊಳ್ಳಿ ನಾವು ಇದು ಬೇಕೇ ಆಗುತ್ತೆ. ಓಕೆ, ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ನೆಕ್ಸ್ಟ್ ರೆಡ್ ಸಿ ಬಗ್ಗೆ ನೋಡೋಣ ಇಲ್ಲಿ. ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ಅರ್ತ್ ಸೈನ್ಸಸ್ ಒಲಿಂಪಿಯಾಡ್ ಅಂತ ನಡೆಯುತ್ತೆ. ಸೊ ಈ 2025 ನಡೀತಾ ಇದೆ. ಓಕೆ, ಇದ್ರದ್ದು ವೆನ್ಯೂ ಸ್ಥಳ ಎಲ್ಲಿ ನೋಡೋಣ, ಡಿಸ್ಕಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಇಂಡಿಯಾ ರೋಲ್ ಏನು, ಸೊ ಇಂಡಿಯಾ ಯಾವ ಥರ ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಮತ್ತೆ ಇಂಡಿಯಾ ಫೆಲಿಸಿಟೇಟ್ ಮಾಡುತ್ತೆ, ಸೊ ಯಾವ ಮಿನಿಸ್ಟ್ರಿ ಇದರಲ್ಲಿ ಇನ್ವಾಲ್ವ್ ಆಗಿದೆ, ಇದೆಲ್ಲ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Okay, let's start the discussion. So first concept, Papua New Guinea. Which of the following statement is about Papua New Guinea is correct ಅಂತ ಕೇಳಿದ್ದಾರೆ. ಓಕೆ, ಸೊ ಪಾಪುವಾ ನ್ಯೂಗಿನಿ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? So first option, it is located in the south western Pacific Ocean. South western Pacific Ocean, ನೈಋತ್ಯ ಪೆಸಿಫಿಕ್ ಮಹಾಸಾಗರದಲ್ಲಿದೆ ಅಂತ ಕೊಟ್ಟಿದ್ದಾರೆ. Okay, next it is capital ಯಾವುದು, ರಾಜಧಾನಿ ಯಾವುದು ಅಂದ್ರೆ ಪೋರ್ಟ್ ಮೋರ್ಸ್ಬಿ ಅಂತ ಹೇಳ್ತಿದ್ದಾರೆ. Okay, next it shares borders with Indonesia, Australia. ಇದೆರಡೂ ದೇಶಗಳ ಜೊತೆ ಬಾರ್ಡರ್ ಗಡಿ ಹಂಚ್ಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ನೆಕ್ಸ್ಟ್ ಮೌಂಟ್ ವಿಲಿಯಮ್ಲಿ ಅಂತ ಹೇಳ್ತಕ್ಕಂಥದ್ದು ಹೈಯೆಸ್ಟ್ ಪೀಕ್ ಇದೆ, ಅತ್ಯುನ್ನತ ಶಿಖರವಾಗಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಇಲ್ಲಿ ಆನ್ಸರ್ ಏನಂದ್ರೆ all of the above. So ಎಲ್ಲ ಇವು ಏನಂದ್ರೆ ಕರೆಕ್ಟ್ ಆಗಿದಾವೆ. ಸೊ ನಾವು ಆಲ್ ಆಸ್ಪೆಕ್ಟ್ ನ ಕವರ್ ಮಾಡಿದೀವಿ ಇಲ್ಲಿ. Okay, option C, so all are correct. So ಈ ಪಾಪುವಾ ನ್ಯೂಗಿನಿ ಬರುತ್ತೆ. ಪಾಪುವಾ ನ್ಯೂಗಿನಿ ಇದು ಸೌತ್ ನೈಋತ್ಯ ಪೆಸಿಫಿಕ್ ಮಹಾಸಾಗರದಲ್ಲೇ ಲೊಕೇಶನ್ ಇದೆ ಇದ್ರದ್ದು. ಓಕೆ, ರಾಜಧಾನಿ ಇದೆ ಪೋರ್ಟ್ ಮಾಸ್ಬಿ ಅಂತ ಬರುತ್ತೆ. ನೆಕ್ಸ್ಟ್ ಇಂಡೋನೇಷ್ಯಾ, ಆಸ್ಟ್ರೇಲಿಯಾ ಜೊತೆ ಬಾರ್ಡರ್ ಕೂಡ ಹಂಚ್ಕೊಂಡಿದೆ. ಓಕೆ, ಸೊ ಇಲ್ಲಿ ನಾವು ಪಾಪುವಾ ನ್ಯೂಗಿನಿ ಎಕ್ಸಾಕ್ಟ್ ಲೊಕೇಶನ್ ನೋಡಿದ್ರೆ ಪಾಪುವಾ ನ್ಯೂಗಿನಿ, ಸೊ ಇದೊಂದು ನಾವೇನಂದ್ವಿ ಐಲ್ಯಾಂಡ್ ಅಂತ ಕರಿತೀವಿ, ದ್ವೀಪ. ಸೊ ನಾವು ಇಲ್ಲ ಆಸ್ಟ್ರೇಲಿಯಾ ಬರುತ್ತೆ. ಆಸ್ಟ್ರೇಲಿಯಾ ಇದು ಆಸ್ಟ್ರೇಲಿಯಾ ಎಕ್ಸಾಕ್ಟ್ಲಿ ಮೇಲೆ ಉತ್ತರ ಭಾಗದಲ್ಲಿ ನೋಡ್ತೀವಿ ಪಾಪುವಾ ನ್ಯೂಗಿನಿ ನೋಡ್ತೀವಿ. ಸೊ ಇದು larger part of Oceania group ಅಲ್ಲಿ ಬರುತ್ತೆ. ಓಸಿನಿಯಾ ನಾವು ಪ್ರೀವಿಯಸ್ ಒಂದು ಲೆಕ್ಚರ್ ಅಲ್ಲಿ ಓಸಿನಿಯಾದಲ್ಲಿ ಏನೇನು ಬರುತ್ತೆ, ಸೊ ಅಲ್ಲಿ ಮೆಲನೇಷಿಯಾ, ಮೈಕ್ರೋನೇಷಿಯಾ, ಪಾಲಿನೇಷಿಯಾ, ಓಕೆ, ಇವೆಲ್ಲ ಬರ್ತವೆ. ಸೊ ಇವು ಗ್ರೂಪ್ಸ್ ಅಲ್ಲಿ ಯಾವ್ಯಾವ ಕಂಟ್ರಿ ಬರ್ತವೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಸೊ ನೀವು ಹೋಗಿ ಈ ವಿಡಿಯೋ ನೋಡ್ಬೋದು. ಓಕೆ, ಸೊ ನೆಕ್ಸ್ಟು ಇಲ್ಲಿ ಓಶಿನಿಯಾ ಪಾರ್ಟ್ ಅಂತ ಹೇಳಿದ್ವಿ, ಪಾಪಾ ನ್ಯೂಗಿನಿ. ಓಕೆ, ಇದ್ರ ಸುತ್ತಿಗೆ ನಾವು ಇಲ್ಲಿ ನೋಡ್ತೀವಿ ಈ ಒಂದು ಪಾರ್ಟು ಇದು ಯಾವ್ದಕ್ಕೆ ಬರುತ್ತೆ, ಇದು ಇಂಡೋನೇಷ್ಯಾ ಪಾರ್ಟ್, ಇದು ಇಂಡೋನೇಷ್ಯಾ. ಓಕೆ, ಇದು ಇಂಡೋನೇಷ್ಯಾ ಪಾರ್ಟು. ಓಕೆ, ಇದು ಪಾಪಾ ನ್ಯೂಗಿನಿ, ನಾವು ಆಸ್ಟ್ರೇಲಿಯಾ ನೋಡ್ತೀವಿ. ಓಕೆ, ಇಲ್ಲಿ ಇನ್ನೊಂದೇನು ಇಂಪಾರ್ಟೆಂಟ್ ಆಗುತ್ತೆ, ಇದ್ರ ಸುತ್ತ ನಾವೇನು ನೋಡ್ತೀವಿ, ಕೋರಲ್ ಸಿ ನೋಡ್ತೀವಿ. ಇಲ್ಲಿ ಈಸ್ಟ್ ಟಿಮೂರ್ ಇದೆ. ಅದೇ ತರ ಇಲ್ಲಿ ತೈಮೂರ್ ಸಿ ಅಂತ ನೋಡ್ತೀವಿ, ತೈಮೂರ್ ಸಿ ನೋಡ್ತೀವಿ, ಕೋರಲ್ ಸಿ ನೋಡ್ತೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ಸೊಲೊಮನ್ ಐಲ್ಯಾಂಡ್ಸ್ ಬರ್ತವೆ, ಸೊಲೊಮೋನ್ ಐಲ್ಯಾಂಡ್ಸ್ ಕೂಡ ಬರ್ತವೆ. ಓಕೆ, ನೆಕ್ಸ್ಟ್ ಇಲ್ಲಿ ಬಿಸ್ಮಾರ್ಕ್ ಸಿ ಅಂತ ಕೂಡ ಬರುತ್ತೆ. ಓಕೆ, ಇಲ್ಲಿ ಮ್ಯಾಪ್ ಅಲ್ಲಿ ಇದು ಲೊಕೇಟ್ ಆಗಿಲ್ಲ, ಬಟ್ ಬಿಸ್ಮಾರ್ಕ್ ಸಿ ಇಲ್ಲೇ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನಾವು ಇಲ್ಲಿ ನೋಡ್ತೀವಿ ಆಸ್ಟ್ರೇಲಿಯಾ, ತಸ್ಮಾನ್ ಸಿ ನೋಡಿದ್ವಿ, ಇದು ನ್ಯೂಜಿಲ್ಯಾಂಡ್ಸ್, ನ್ಯೂಜಿಲ್ಯಾಂಡ್ ಐಲ್ಯಾಂಡ್ಸ್. ಓಕೆ, ಸೊ ಮ್ಯಾಪ್ ಇಷ್ಟು ನಮ್ಗೆ ಇಲ್ಲಿ ಪಾಪಾ ನ್ಯೂಗಿನಿ ಬಗ್ಗೆ ಗೊತ್ತಿರಲೇಬೇಕು. ಓಕೆ, ಸೊ ನಾರ್ದರ್ನ್ ಈ ವೆಸ್ಟರ್ನ್ ಪಾರ್ಟ್ ಯಾವ್ದು ಬರುತ್ತೆ, ಪಶ್ಚಿಮಕ್ಕೆ ಇಂಡೋನೇಷ್ಯಾ ಬರುತ್ತೆ, ಸೌತ್ ದಕ್ಷಿಣಕ್ಕೆ ಯಾವ್ದು ಬರುತ್ತೆ, ಆಸ್ಟ್ರೇಲಿಯಾ ಬರುತ್ತೆ. ಸೊ ಇಲ್ಲಿ ಸರೌಂಡಿಂಗ್ ಬೈ ಕೋರಲ್ ಸಿ ನೋಡ್ತೀವಿ, ಇಲ್ಲಿ ತೈಮೂರ್ ಸಿ ನೋಡ್ತೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ನಾರ್ತ್ ಪೆಸಿಫಿಕ್ ಓಷಿಯನ್ ಕೂಡ ಇದು Pacific Ocean. Okay, North Pacific Ocean, ಇದು South Pacific Ocean. Okay, so next question ನೋಡೋಣ. ಇದು ಪಾಪಾ ನ್ಯೂಗಿನಿ ಮೇಲೆ ಇದೆ. ಪಾಪಾ ನ್ಯೂಗಿನಿ ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಇತ್ತು. ಓಕೆ, ಇದು ಒಂದು ಸೆಲೆಬ್ರೇಟ್ ಮಾಡ್ತಿದ್ದಾರೆ which milestone of independence, ಇತ್ತೀಚೆಗೆ ಯಾವ ಸ್ವಾತಂತ್ರ್ಯದ ಮೈಲಿಗಲ್ಲನ್ನು ಆಚರಿಸಿತ್ತು ಅಂತ ಇದೆ. ಸೊ ಏನಂದ್ರೆ 50th independence day ಇವ್ರು ಏನ್ ಮಾಡ್ತಿದ್ದಾರೆ, ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇದರಲ್ಲಿ ಇಂಡಿಯನ್ ನೇವಿ ಕೂಡ ಏನ್ ಮಾಡಿದೆ, ಪಾರ್ಟ್ ತಗೊಂಡಿದೆ. Okay, so next Ramling Ghat wildlife sanctuary. So Yedi Ramling Ghat wildlife sanctuary is located in which mountain range? ಏನಂದ್ರೆ ಈ ವೈಲ್ಡ್ ಲೈಫ್ ವನ್ಯಜೀವಿ ಅಭಯಾರಣ್ಯವು ಯಾವ ಪರ್ವತ ಶ್ರೇಣಿಯಲ್ಲಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ಆನ್ಸರ್ ಏನಂದ್ರೆ ಬಿ, ಬಾಲ್ಘಾಟ್ ರೇಂಜ್ ಅಲ್ಲಿ, Balghat range of Sahyadri hills, Sahyadri ಬೆಟ್ಟಗಳ ಬಾಲ್ಘಾಟ್ ಶ್ರೇಣಿಯಲ್ಲಿ ಇದೇನಾಗಿದೆ, ಲೊಕೇಟ್ ಆಗಿದೆ ಈ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಓಕೆ, ಯಾವುದು? Ramling Ghat wildlife sanctuary. Okay, so Ramling ಅಂತ ಟೆಂಪಲ್ ಇದು. ಈ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ರಾಮ್ಲಿಂಗ್ ಅಂತಕ್ಕಂಥದ್ದು ಒಂದು ಹಿಂದೂ ಟೆಂಪಲ್ ಲೊಕೇಟ್ ಆಗಿದೆ. ಓಕೆ, ಹಿಂದೂ ಟೆಂಪಲ್ ಲೊಕೇಟ್ ಆಗಿದೆ. ಇದು dedicated to Lord Shiva. Okay, ಶಿವಗೆ ಇದೇನಾಗಿದೆ ಡೇಟಿ ಇಲ್ಲಿ ನಾವು ನೋಡ್ತೀವಿ, ಈ ಗುಡಿನ, ಈ ದೇವಸ್ಥಾನ ನೋಡ್ತೀವಿ. Okay, the sanctuary lies Balghat mountain ranges of Sahyadri hills. Okay, 1997 ಅಲ್ಲಿ ಇದನ್ನ ಏನ್ ಮಾಡ್ತಾರೆ, ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆಗಿ ಕನ್ವರ್ಟ್ ಮಾಡ್ತಾರೆ. ಓಕೆ, ಸೊ ಇಲ್ಲಿ ಅಷ್ಟು ನಮ್ಗೆ ಗೊತ್ತಿರಲೇಬೇಕು. ನೆಕ್ಸ್ಟ್ ಇಲ್ಲಿ ನಾವು ಫಾರೆಸ್ಟ್ ನೋಡ್ತೀವಿ, ಫಾರೆಸ್ಟ್ ಸ್ಪೀಸೀಸ್ ನೋಡ್ತೀವಿ. ಸೊ ಫಾರೆಸ್ಟಲ್ಲಿ ಏನಂದ್ರೆ ಯೂಸ್ವಲ್ ಆಗಿ ಡೆಸಿಡಸ್ ಫಾರೆಸ್ಟ್ ನೋಡ್ತೀವಿ. ಡೆಸಿಡಸ್ ಫಾರೆಸ್ಟಲ್ಲಿ ನಾವು ಜಾಸ್ತಿ ಏನು ನೋಡ್ತೀವಿ? ಟೀಕ್ ನೋಡ್ತೀವಿ, ಅದ್ರ ಜೊತೆಗೆ ಸ್ಯಾಂಡಲ್ವುಡ್ ನೋಡ್ತೀವಿ. ಸ್ಯಾಂಡಲ್ವುಡ್, ಓಕೆ, ಟೀಕ್ ಮತ್ತು ಸ್ಯಾಂಡಲ್ವುಡ್ ನೋಡ್ತೀವಿ. ಹಾಗಾದ್ರೆ ಇದು ಸಹ್ಯಾದ್ರಿ ಬೆಟ್ಟ ಅಂತ ನೋಡಿದ್ವಿ. ಯಾವ ಸ್ಟೇಟ್ ಬರುತ್ತೆ? ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಓಕೆ ಲೊಕೇಟ್ ಆಗಿದೆ. Okay, wild life sanctuary. Next ಅದೇ ಒಂದು ಕಾನ್ಸೆಪ್ಟ್ ಮೇಲೆ ನೆಕ್ಸ್ಟ್ ಕ್ವಶನ್ ಮಾಡಿದ್ವಿ. Which ancient temple is located within HC Ramlinga Ghat wildlife sanctuary? ಯಾವ ರಾಮಲಿಂಗ ಘಾಟ್ ವನ್ಯಜೀವಿ ಅಭಯಾರಣ್ಯದೊಳಗೆ ಯಾವ ಪ್ರಾಚೀನ ದೇವಾಲಯವಿದೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಹೆಸರಲ್ಲೇ ಇದೆ, ರಾಮಲಿಂಗ ಟೆಂಪಲ್ ಇಲ್ಲಿ ಇರೋದು. ಓಕೆ, ಇದು 1000 ಇಯರ್ಸ್ ಓಲ್ಡ್ ಇದು. ಓಕೆ, ದೇವಾಲಯ ಇದೆ ಇಲ್ಲಿ, Ramalinga temple. Okay, so next will move to the next concept. Okay, missile technology control regime. India became a member of missile technology control regime in which year? ಭಾರತವು ಯಾವ ವರ್ಷದಲ್ಲಿ MTCR the ಸದಸ್ಯ ರಾಷ್ಟ್ರವಾಯಿತು ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಇಂಡಿಯಾ ಏನಾಗಿದೆ? India is a member of MTCR, missile technology control regime. Okay, ಯಾವಾಗ ಆಗುತ್ತೆ? 2016 ಮೆಂಬರ್ಶಿಪ್ ತಗೊಳುತ್ತೆ. Okay, so as a India MTCRಗೆ join ಆಗುತ್ತೆ, 2016 ಜಾಯ್ನ್ ಆಗುತ್ತೆ. ಎಷ್ಟನೇ member? 35th member, 35th member. So over all ಆಗಿ ಆಸ್ ಆಫ್ 2025 ಅಲ್ಲಿ ಸೊ ಎಷ್ಟು ಮೆಂಬರ್ಸ್ ಇದ್ದಾರೆ MTCR ಅಲ್ಲಿ? MTCR ಅಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ? 35 ಮೆಂಬರ್ಸ್ ಇದ್ದಾರೆ. ಓಕೆ, MTCR ಬಗ್ಗೆ ಹೇಳ್ಬೇಕಂತಂದ್ರೆ ಇಲ್ಲಿ ನಾವು ನೋಡ್ತೀವಿ that. Okay, next ಇಲ್ಲಿ ಏನು ಒರಿಜಿನಲಿ ಯಾವಾಗ ಆಗುತ್ತೆ ಇದು? 1987 ಅಲ್ಲಿ ಇದೇನು ಮಾಡ್ತಾರೆ, ರಚನೆ ಮಾಡ್ತಾರೆ, ಈ ಒಂದು ಆರ್ಗನೈಸೇಷನ್ ಸ್ಟಾರ್ಟ್ ಮಾಡ್ತಾರೆ. ಪರ್ಟಿಕ್ಯುಲರ್ಲಿ ಯಾವ್ಯಾವ ಕಂಟ್ರಿ ಅಂತಂದ್ರೆ ವೆಸ್ಟರ್ನ್ ಕಂಟ್ರೀಸ್ ಬರ್ತವೆ. ಫಾರ್ ಎಕ್ಸಾಂಪಲ್ ಕೆನಡಾ ಬರುತ್ತೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಬರುತ್ತೆ, UK ಬರುತ್ತೆ, ಫ್ರಾನ್ಸ್ ಬರುತ್ತೆ, ಜಪಾನ್ ಬರುತ್ತೆ. ಓಕೆ, ಸೊ ಈ ಥರ ಒಂದು ದೇಶಗಳು ಸೇರಿಬಿಟ್ಟು ಇವ್ರು ಏನು ಮಾಡ್ತಾರೆ ಈ ಟೈಮಲ್ಲಿ ನ್ಯೂಕ್ಲಿಯರ್ ವೆಪನ್ಸು ಸ್ಪ್ರೆಡ್ ಆಗಬಾರ್ದು ಬೇರೆ ಬೇರೆ ಕಂಟ್ರಿಗಳಿಗೆ ಅಂತೇಳಿ ಇದೊಂದು ರಚನೆ ಮಾಡ್ಕೊತಾರೆ. ಓಕೆ, ನ್ಯೂಕ್ಲಿಯರ್ ವೆಪನ್ಸು ಅಂತಂದ್ರೆ ಏನಿಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಅಂತಂದ್ರೆ ಏನು? ಮಿಸೈಲ್ಸ್ ಇರ್ತವೆ. ಓಕೆ, ಮಿಸೈಲ್ಸ್ ಇರ್ತವೆ. ಈ ಮಿಸೈಲ್ಸ್ ಏನ್ ಮಾಡ್ತವೆ? ನ್ಯೂಕ್ಲಿಯರ್ ವಾರ್ಹೆಡ್ನ, ನ್ಯೂಕ್ಲಿಯರ್ ವೆಪನ್ಸ್ನ ಏನ್ ಮಾಡ್ತವೆ? ಕ್ಯಾರಿ ಮಾಡ್ತವೆ. ಅಂದ್ರೆ ಒಂದ್ ದೇಶಕ್ಕೆ ಇನ್ನೊಂದ್ ದೇಶ ದಾಳಿ ಹೆಂಗ್ ಮಾಡ್ತವೆ? ಥ್ರೂ ಮಿಸೈಲ್ ದಾಳಿ ಮಾಡೋದು. ಓಕೆ, ಮಿಸೈಲಲ್ಲಿ ಇದು ನ್ಯೂಕ್ಲಿಯರ್ ವೆಪನ್ಸ್ನ ಇದು ಮೌಂಟ್ ಮಾಡಿರ್ತಾರೆ. ಓಕೆ, ಇದನ್ನ ತಡಿಬೇಕು ಅಂತೇಳಿ ಈ ಒಂದು ಇದನ್ನ ಮಾಡ್ತಾರೆ, ಆರ್ಗನೈಸೇಷನ್ ಮಾಡ್ತಾರೆ. ಓಕೆ, ನೆಕ್ಸ್ಟು ಲೇಟರ್ ಏನ್ ಮಾಡ್ತಾರೆ, ಸುಮಾರು 1993ಯಲ್ಲಿ ಮತ್ತೆ ಕೆಮಿಕಲ್ ವೆಪನ್ಸು ಅದ್ರ ಜೊತೆಗೆ ಬಯೋಲಾಜಿಕಲ್ ವೆಪನ್ಸು ಇವೆರಡು ಆ್ಯಡ್ ಮಾಡ್ತಾರೆ. ಕೆಮಿಕಲ್ ವೆಪನ್ಸು, ಬಯೋಲಾಜಿಕಲ್ ವೆಪನ್ಸು. ಇವಾಗ ಇದೇನು ಮಾಡುತ್ತೆ? ಕಂಟ್ರೋಲ್ ಮಾಡುತ್ತೆ. ಎದರೆದರಲ್ಲಿ ಕಂಟ್ರೋಲ್ ಮಾಡುತ್ತೆ? MTCR ಎದರದ್ರಲ್ಲಿ ಕಂಟ್ರೋಲ್ ಮಾಡುತ್ತೆ ಅಂದರೆ ಮೂರು ಥರಲ್ಲಿ: nuclear weapons, okay, chemical weapons, biological weapons. So ಇವು ಒಂದು ಕ್ಯಾಟಗರಿಯಲ್ಲಿ ಏನಾಗಬಾರ್ದು? ಮಿಸೈಲ್ಸು, ಮಿಸೈಲ್ ಟೆಕ್ನಾಲಜಿ ಆಗಲಿ, ಮಿಸೈಲ್ಸು ಅಥವಾ ಮಿಸೈಲ್ಸ್ ಟೆಕ್ನಾಲಜಿ ಟೆಕ್ ಬೇರೆ ಬೇರೆ ಕಂಟ್ರಿಗಳಿಗೆ ಸ್ಪ್ರೆಡ್ ಆಗಬಾರ್ದಂಗೆ ನೋಡ್ಕೊಳ್ಳುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಇದ್ರ ಮೇಲೆ ಇದು ಫಾರ್ಮ್ ಮಾಡಿದ್ವಿ. ಅಂಡರ್ MTCR guidelines ಅಲ್ಲಿ category 1 items include missiles capable of delivering warheads of. MTCR ಅಲ್ಲಿ ಏನಿದೆ, ವರ್ಗ 1 ಐಟಮ್ಗಳಲ್ಲಿ ಇಲ್ಲಿ ಏನು ಮಾಡ್ತಿದ್ದಾರೆ, ಒಂದು ರೇಂಜ್ ಕೊಟ್ಟಿರ್ತಾರೆ. ಸೊ ಅದ್ರದ್ದು ಏನಂತ ಕೇಳ್ತಾ ಇದ್ದಾರೆ. ಓಕೆ, ಸಾಮರ್ಥ್ಯವಿರುವ ಕ್ಷಿಪಣಿಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಓಕೆ, ಸೊ ನಾನು ಹೇಳ್ತೀನಿ, ಫಾರ್ ಎಕ್ಸಾಂಪಲ್, ಸೊ MTCR ಅಲ್ಲಿ ಕ್ಯಾಟಗರಿ 1 ಮತ್ತು ಕ್ಯಾಟಗರಿ 2 ಅಂತ ಬರ್ತವೆ. Okay, category 1, category 2. So category 1 ಅಲ್ಲಿ ಏನು ಬರುತ್ತೆ? ಅಪ್ ಟು 300 ಏನು ಮಾಡಿ, up to beyond 300 kilometer, beyond 300 kilometers. So ಯಾವ ರೇಂಜ್ ಇರ್ತವೆ weapons, for example missiles. Okay, missiles. So ಇವನ್ನೇನು ಮಾಡಬಾರ್ದು, ರಿಸ್ಟ್ರಿಕ್ಷನ್ಸ್ ಇರುತ್ತೆ ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಕ್ಯಾಟಗರಿ 2ದಲ್ಲಿ ಏನು ಬರ್ತವೆ? ಬಿಲೋ 300 ಕಿಲೋಮೀಟರ್ಸ್ ಬರ್ತವೆ, ಬಿಲೋ 300 ಕಿಲೋಮೀಟರ್ಸ್. ಓಕೆ, ಇವುಗಳಿಗೆ ಏನಿರಲ್ಲ, ರಿಸ್ಟ್ರಿಕ್ಷನ್ಸ್ ಇರಲ್ಲ. ಓಕೆ, ಇಲ್ಲಿ ಮೆಂಬರ್ ಕಂಟ್ರೀಸು ಇದನ್ನ ಫಾಲೋ ಮಾಡಬೇಕಾಗತ್ತೆ, ಈ ಒಂದು ರೂಲ್ಸ್ನ ಫಾಲೋ ಮಾಡಬೇಕಾಗತ್ತೆ. So more than 300 kilometer range ಇರತಕ್ಕಂಥ ಮಿಸೈಲ್ಸು ರೇಂಜ್ ಅಂತಂದರೆ, ಸೊ ಅಷ್ಟು ದೂರ ಹೋಗ್ತಾ ಟ್ರಾವೆಲ್ ಆಗ್ತವೆ 300 ಕಿಲೋಮೀಟರ್ಸ್ ಅವು. ಓಕೆ, ಸೊ ಅವುಗಳಿಗೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಈ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗಲಿ ಅಥವಾ ಇನ್ನು ಆಲ್ರೆಡಿ ಹೇಳಿದೆ, ಮೂರು ಕ್ಯಾಟಗರಿ ಹೇಳಿದೆ, ನ್ಯೂಕ್ಲಿಯರ್ ವೆಪನ್ಸು, ಕೆಮಿಕಲ್ ವೆಪನ್ಸು ಅಥವಾ ಬಯೋಲಾಜಿಕಲ್ ವೆಪನ್ಸು, ಇವುಗಳಿಗೆ ಏನಿರುತ್ತೆ, ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಓಕೆ, ಕ್ಯಾಟಗರಿ 1 ಏನು ಹೇಳ್ತಾರೆ ಇಲ್ಲಿ? Items under MTCR are strictly controlled and include missiles are capable of delivering warheads. So 500 kg, 500 kg ಮತ್ತು more to ranges exceeding 300 kilometer. ಎಷ್ಟು? 500 kg ತೂಕ ಇರುತ್ತೆ, ಬಿಯಾಂಡ್ 300 ಕಿಲೋಮೀಟರ್ ರೇಂಜ್ ಇರಬಾರ್ದು. ಇಷ್ಟಿದ್ದು ಬಿಟ್ರೆ ಕ್ಯಾಟಗರಿ 1 ಅಲ್ಲಿ ಬರುತ್ತೆ ಇದು ಐಟಮು, ಕ್ಯಾಟಗರಿ 1 ಅಲ್ಲಿ ಬರುತ್ತೆ. ಓಕೆ, ಇವಾಗ ಇಲ್ಲಿ ಏನಾಗುತ್ತೆ, ರಿಸ್ಟ್ರಿಕ್ಷನ್ಸ್ ಅಪ್ಲೈ ಆಗ್ತವೆ. ಓಕೆ, ಇಲ್ಲಿ ಆನ್ಸರ್ ಏನಂದ್ರೆ ಆನ್ಸರ್ ಬಿ ಆಗುತ್ತೆ ಇಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. WHO model list of essential medicines. The first WHO model list of essential medicines was published in ಯಾವ ಒಂದು ಇಯರ್ ಅಲ್ಲಿ ಮೊದಲ WHO ಮಾದರಿ ಅಗತ್ಯ ಔಷಧಿಗಳ ಪಟ್ಟಿಯನ್ನು ಪ್ರಕಟಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಟೈಮ್ ಯಾವಾಗ ಮಾಡ್ತಾರೆ ಅಂತ. ಸೊ ಆನ್ಸರ್ ಏನಂದ್ರೆ 1977 ಅಲ್ಲಿ ಫಸ್ಟ್ ಟೈಮ್ ಮಾಡ್ತಾರೆ. Okay, first time WHO ಯಾವಾಗ ಮಾಡುತ್ತೆ? 1977 ಅಲ್ಲಿ ಮಾಡ್ತಾರೆ. ನಾವು ನೋಡ್ತೀವಿ ಇಲ್ಲಿ, the first WHO model list of essential medicines was published in 1977. ಇದು ಡೈರೆಕ್ಟ್ ಆಗಿ ಕ್ವಶನ್ ಬರ್ಬೋದು. ಓಕೆ, ಡೈರೆಕ್ಟ್ ಕ್ವಶನ್ ಬರ್ಬೋದು, direct question. Okay, so next Containing 186 medicines ಅಂತ ಬಂದಿದೆ. ಇದು ಇಂಪಾರ್ಟೆಂಟ್ ಅಲ್ಲ ನಮಗೆ, ಇಲ್ಲಿ ಇದು ಇಯರ್ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಏನಿಲ್ಲ, ಇವು ಎಸೆನ್ಷಿಯಲ್ ಮೆಡಿಸಿನ್ಸ್ ಲಿಸ್ಟ್ ಅಂತ ಬರುತ್ತೆ. ಸೊ ನಾವೇನು ಎಸೆನ್ಷಿಯಲ್ ಮೆಡಿಸಿನ್ ಲಿಸ್ಟು ಅವಾಗಲೇ ನೋಡಿದ್ವಿ. ಇವು ಏನಂತಂದ್ರೆ crucial for any health system ಅಂತ ನೋಡ್ತೀವಿ ನಾವು. Health system, any health system. So ಅವು ಏನಾದರೂ ಆಗಿರ್ಬೋದು. ಸೊ ಪ್ರೈಮರಿ ಮೆಡಿಸಿನ್ಸ್ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಇಕ್ವಿಪ್ಮೆಂಟ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಈಗ ಹಾರ್ಟ್ ಸ್ಟ್ರೋಕ್ ಬಂದಾಗ ನಾವೇನು ನೋಡ್ತೀವಿ, ಸ್ಟಂಟ್ ಬ್ಲಾಕ್ ಆದಾಗ ಸ್ಟಂಟ್ ಹಾಕ್ತಾರೆ. ಓಕೆ, ಸೊ ಇದು ಕೂಡ ಎಸೆನ್ಷಿಯಲ್ ಆಗಿರುತ್ತೆ, ಇವಾಗ ಎಸೆನ್ಷಿಯಲ್ ಆಗುತ್ತೆ. ಸೊ ಇದಿಲ್ಲ ಆದ್ರೆ ಸೊ ನಾವೇನ್ ಮಾಡೋಕ್ಕಾಗಲ್ಲ, ಪೇಷಂಟ್ನ ಬದುಕಿಸೋಕ್ಕಾಗಲ್ಲ. ಸೊ ಇದು ಕೂಡ ಎಸೆನ್ಷಿಯಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಿದೆ ಅಷ್ಟೇ, ನಾನು ಎಕ್ಸಾಂಪಲ್ ಹೇಳಿದೆ. ಸೊ ಈ ಥರ ಎಷ್ಟು ಮಾಡಿತ್ತು ಫಸ್ಟಿಗೆ 186 ಐಟಮ್ಸ್ನ ಎಸೆನ್ಷಿಯಲ್ ಮೆಡಿಸಿನ್ಸ್ ಅಂತೇಳಿ ಲಿಸ್ಟ್ ಮಾಡಿತ್ತು. ಓಕೆ, ಫಸ್ಟ್ ಟೈಮ್ ಯಾವಾಗ 1977 ಅಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡೋಣ. WHO model list essential medicines. Okay, which country was first to compose its essential medicines list? ಯಾವ ದೇಶವು ಮೊದಲು ತನ್ನ ಅಗತ್ಯ ಔಷಧಿಗಳ ಪಟ್ಟಿಯನ್ನು ರಚಿಸಿತು ಅಂತಿದೆ. ಓಕೆ, ಫಸ್ಟ್ ಕಂಟ್ರಿ ಯಾವ್ದಂದ್ರೆ ಟ್ಯಾನ್ಜನಿಯಾ ಬರುತ್ತೆ. ಫಸ್ಟ್ ಕಂಟ್ರಿ ಯಾವ್ದು ಕಂಪೋಸ್ ಮಾಡುತ್ತೆ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ, ಇದು ಕೂಡ ಇಂಪಾರ್ಟೆಂಟ್. ಫಸ್ಟ್ ಕಂಟ್ರಿ ಯಾವ್ದಂದ್ರೆ ಟ್ಯಾನ್ಜನಿಯಾ ಬರುತ್ತೆ. ಸೊ ನಾವು ಸ್ಪ್ಲಿಟ್ ಆಗಿ ಎರಡು ಕ್ವಶನ್ ಮಾಡಿದೀವಿ ನಾವು. ಸೊ ಒಂದೇ ಕ್ವಶನ್ ಅಲ್ಲಿ ಎರಡು ತರನು ಕೇಳ್ಬೋದು. ಓಕೆ, ಸೊ ಯಾವಾಗ ಅಡಾಪ್ಟ್ ಮಾಡ್ಕೊಂಡಂತು, ಯಾವಾಗ ರಿಲೀಸ್ ಮಾಡಿತ್ತು ಫಸ್ಟ್ ಟೈಮು WHO ಅಂತ ಕೇಳ್ತಾರೆ, ಕೇಳ್ಬೋದು. ಅದ್ರ ಜೊತೆಗೆ ಯಾವುದು ಫಸ್ಟ್ ಕಂಟ್ರಿ ಅಂತಾನು ಕೇಳ್ಬೋದು. ಎರಡೂನು ಒಂದೇ ಕ್ವಶನ್ ಅಲ್ಲಿ ಫ್ರೇಮ್ ಮಾಡ್ಬೋದು. Okay, Tanzania was the first country. Next ನೋಡೋಣ, Pavagadh Kalika Mata temple. Pavagadh Kalika Mata temple is part of which UNESCO World Heritage Site? Pavagadh Kalika Mata ದೇವಾಲಯವು ಯಾವ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣದ ಭಾಗವಾಗಿದೆ? ಓಕೆ, ಆನ್ಸರ್ ಏನಂದ್ರೆ ಇಲ್ಲಿ ಫಸ್ಟ್ ಒನ್ ಆನ್ಸರ್ ಆಗುತ್ತೆ ಚಂಪಾನೇರ್ ಪಾವಗಢ್ ಆರ್ಕಿಯಾಲಜಿಕಲ್ ಪಾರ್ಕ್. ಚಂಪಾನೇರ್ ಪಾವಗಢ್ ಪುರಾತತ್ವ ಉದ್ಯಾನವನ ಈ ಒಂದು ಲಾರ್ಜರ್ ಆಸ್ಪೆಕ್ಟ್ ಅಲ್ಲಿ ಬರ್ತದೆ. ಓಕೆ, ಸೊ ಎಲ್ಲಿ ಬರುತ್ತೆ ಇದು? ಗುಜರಾತ್ ಅಲ್ಲಿ ಬರುತ್ತೆ. ಓಕೆ, ಗುಜರಾತ್ ಇದೊಂದು ಕಾಳಿಕಾ ಮಾತಾ ಟೆಂಪಲ್ ಬರುತ್ತೆ. Okay, the temple is part of Champaner Pavagadh archaeological park declared UNESCO World Heritage Site. ಯಾವಾಗ ಅಂದ್ರೆ 2004 ಅಲ್ಲಿ ಇದೇನ್ ಮಾಡ್ತಾರೆ, ಡಿಕ್ಲೇರ್ ಮಾಡಿರ್ತಾರೆ. ಸೊ ಹಾಗಾದ್ರೆ ಇದೊಂದು ಟೆಂಪಲ್ ಇಂಡಿಯಾದಲ್ಲಿ ಇರ್ತಕ್ಕಂಥ 51 ಶಕ್ತಿಪೀಠದಲ್ಲಿ ಒಂದಾಗಿದೆ. ಅದು 51 ಶಕ್ತಿಪೀಠದವು ಇಂಡಿಯಾದಲ್ಲಿ, ಅದರಲ್ಲಿ ಇದು ಒಂದು. ಓಕೆ, ಈ ದೇವಸ್ಥಾನಕ್ಕೆ 1000 ವರ್ಷಗಳ ಇತಿಹಾಸ ಐತೆ ಅದಕ್ಕೆ. 1000 years old. Around 11th ಮತ್ತೆ 12th ಸೆಂಚುರಿಯಲ್ಲಿ ಇದನ್ನ ಏನ್ ಮಾಡಿದ್ದಾರೆ, ಕಟ್ಟಲಾಗಿದೆ ಇದನ್ನು. Built around 11th and 12th century. Okay, next ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಬರುತ್ತೆ, ಯಾವ ಡೈನೆಸ್ಟಿ ಬರುತ್ತೆ ಇಲ್ಲಿ, ಡೈನೆಸ್ಟಿ ಯಾವ್ದು ಪ್ರಮೋಟ್ ಮಾಡಿತು, ಯಾವ್ದು ಇದನ್ನ ಸಹಕಾರ ಮಾಡಿತು ಅಂತಂದ್ರೆ ಡೈನೆಸ್ಟಿ ಸೋಲಂಕಿ ಡೈನೆಸ್ಟಿ ಬರುತ್ತೆ, ಸೋಲಂಕಿ ಡೈನೆಸ್ಟಿ. ಓಕೆ, ಇಲ್ಲಿ ಇಷ್ಟು ನಮ್ಗೆ ಗೊತ್ತಿದ್ರೆ ಸಾಕು. ಸೋಲಂಕಿ ಡೈನೆಸ್ಟಿ ಬರುತ್ತೆ, 1000 ಇಯರ್ಸ್ ಓಲ್ಡ್ ಇದು.
ಇದು ದೇವಾಲಯ. ನೆಕ್ಸ್ಟ್ ಎಲ್ಲಿ ನಾವು ನೋಡಿದ್ವಿ? ಗುಜರಾತಲ್ಲಿ ಬರುತ್ತೆ Pavagadh hills. Okay, Pavagadh Kalika Mata temple ಅಲ್ಲಿ ಲೊಕೇಟ್ ಆಗಿದೆ ಇದು. ಅಲ್ಲಿ ನಾವು ನೋಡಕ್ ಸಿಗುತ್ತೆ ಇದು. ಸೊ ಇದೇನು 51 ಶಕ್ತಿಪೀಠದಲ್ಲಿದ್ದಾವೆ ಇಂಡಿಯಾದಲ್ಲಿ ಇರ್ತಕ್ಕಂಥದ್ದು ನಾವು ಮಾತಾಡ್ತಿದ್ವಿ. ಓಕೆ, ಸೊ ಇದರಲ್ಲಿ ಇದೊಂದು ಕೂಡ. Okay, will move to the next concept. Next ಇದ್ರ ಮೇಲೆ ಇದೆ the Pavagadh Kalika Mata temple lies at an elevation of. ಇದೇನಿಲ್ಲ, ಏನು ಕೊಟ್ಟಿದ್ದಾರೆ, ಹೈಟ್ ಕೊಟ್ಟಿದ್ದಾರೆ. ಓಕೆ, ಹೈಟ್ ಎಷ್ಟಿದೆ ಅಂತ ಕೇಳಿದ್ದಾರೆ. ಓಕೆ, ಸೊ ಆನ್ಸರ್ ಏನಂತಂದ್ರೆ ಇದು ನಾವೇನು ನೋಡ್ತೀವಿ, 762 ಮೀಟರ್ಸ್ ನೋಡ್ತೀವಿ ಇಲ್ಲಿ. Okay, so next the IUCN red list Pavagadh Kalika Mata temple. The IUCN red list status of Himalayan brown bear. Okay, so actually ಇದು ಬರಬಾರ್ದು ಇಲ್ಲಿ. ಓಕೆ, ಹಿಮಾಲಯನ್ ಬ್ರೌನ್ ಬಿಯರ್ ಇದು. ಓಕೆ, ನೆಕ್ಸ್ಟ್ ಹಿಮಾಲಯನ್ ಕಂದು ಕರಡಿಯ IUCN ಏನು ಸ್ಟೇಟಸ್ ಏನು ಕೇಳಿದ್ದಾರೆ. ಓಕೆ, ಇದ್ರದ್ದು ಸ್ಟೇಟಸ್ ಏನಿದೆ ಅಂತ ಕೇಳಿದ್ದಾರೆ. ಸ್ಟೇಟಸ್ ಏನಂದ್ರೆ ಕ್ರಿಟಿಕಲಿ ಎಂಡೇಂಜರ್ಡ್ ಇದೆ. ಓಕೆ, ಇದು actually previous year previous slide question ಇದು. Okay, concept Himalayan brown bear ಬಗ್ಗೆ ನೋಡೋಣ ಇಲ್ಲಿ. ಹಿಮಾಲಯನ್ ಬ್ರೌನ್ ಬಿಯರ್ ಆಕ್ಚುಲಿ ಏನಾಗುತ್ತೆ, ಇತ್ತೀಚೆಗೆ ಇದು ಕಾಣಿಸ್ಕೊಂಡಿದೆ. ಸೊ ಇದರದ್ದು IUCN status ಯಾವುದಿದೆ? IUCN critically endangered ಇದೆ ಅದು. Okay, Himalayan brown bear usually ನಮ್ಗೆ ಎಲ್ಲಿ ನೋಡಕ್ ಸಿಗುತ್ತೆ? ಹಿಮಾಲಯದಲ್ಲಿ ನೋಡಕ್ ಸಿಗುತ್ತೆ, ಹಿಮಾಲಯದಲ್ಲಿ ನೋಡಕ್ ಸಿಗುತ್ತೆ. ಸೊ ರೇಂಜ್ ಆಫ್ ಕಂಟ್ರೀಸ್ ಟಿಬೆಟಲ್ಲಿ, Tibet, China, Pakistan, next Bhutan, Pakistan, ಭೂಟಾನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಇಂಡಿಯಾದಲ್ಲಿ ಕೂಡ ನಮಗೆ ನೋಡಕ್ ಸಿಗುತ್ತೆ ಹಿಮಾಲಯನ್ ಸ್ಟೇಟ್ಸ್ ಅಲ್ಲಿ. ಓಕೆ, ಸೊ ಬ್ರೌನ್ ಬಿಯರ್ ಬಗ್ಗೆ ನೋಡ್ಬೇಕಂದ್ರೆ ಇಲ್ಲಿ ಮೇಲು ಫಿಮೇಲ್ಗಿಂತ ಲಾರ್ಜರ್ ಇರ್ತವೆ ಇವನ್ ಸೈಜಲ್ಲಿ. ಓಕೆ, ಸೈಜಲ್ಲಿ, ವೇಟಲ್ಲಿ, ಇದೆಲ್ಲದರಲ್ಲಿ ಹೆಚ್ಚಿರ್ತವೆ. ಓಕೆ, ಸೊ ಇವು ಸಾಲಿಟರಿ ಅನಿಮಲ್ಸ್. ಇವು ಸಾಲಿಟರಿ ಅನಿಮಲ್ಸ್ ಒಂದೊಂದೇ ಇರ್ತವೆ ಇವು. ಓಕೆ, ಸೊ ಎಕ್ಸೆಪ್ಟ್ ಮದರ್ ಮತ್ತೆ ಮದರ್ ಅದ್ರ ಜೊತೆ ಕಬ್ಸ್ ಪ್ಲಸ್ ಅವು ಕೂಡ ಏನು ಒಟ್ಟಿಗೆ ಇರ್ತವೆ. ಓಕೆ, ಇವು ಒಂದು ಕ್ಯಾರೆಕ್ಟರ್ ಎಕ್ಸಿಬಿಟ್ ಮಾಡ್ತವೆ, ಫೀಚರು ನಾವು ಲಕ್ಷಣ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಡ್ಯೂರಿಂಗ್ ವಿಂಟರ್ ಟೈಮಲ್ಲಿ. ಸೊ ವಿಂಟರ್ ಟೈಮಲ್ಲಿ ಏನು ಮಾಡ್ತವೆ ಇವು, ನಾವೇನಂತ ಕರಿತೀವಿ ಇವಕ್ಕೆ? ವಿಂಟರ್ ಟೈಮಲ್ಲಿ ಇವೇನು ಎಕ್ಸಿಬಿಟ್ ಮಾಡ್ತವೆ? ಹೈಬರ್ನೆಟ್. ವಿಂಟರ್ ಟೈಮಲ್ಲಿ ಇವು ಹೈಬರ್ನೆಟ್ ಆಗ್ತವೆ. ಹೈಬರ್ನೆಟ್ ಅಂತಕ್ಕಂಥದ್ದು ಒಂದು ಫೀಚರ್ನ ಇದು ಮಾಡ್ತವೆ. ಇವು ಏನಂತಂದ್ರೆ ಆ ಟೈಮಲ್ಲಿ ಪ್ರಿಸರ್ವ್ ಮಾಡ್ತವೆ ಎನರ್ಜಿ ಅಂತ ಹೇಳ್ಬೋದು ನಾವು. ಓಕೆ, ಹೈಬರ್ನೆಟಲ್ಲಿ ಹೋಗ್ಬಿಡ್ತವೆ ಇವು ವಿಂಟರ್ ಟೈಮಲ್ಲಿ. ಓಕೆ, ಸೊ ನೆಕ್ಸ್ಟ್ ಇವು ನಾವೇನಂತ ಕರಿತೀವಿ ಇವುಗಳಿಗೆ? ಓಮ್ನಿವೋರಸ್ ಅಂತ ಕರಿತೀವಿ. ಓಮ್ನಿವೋರಸ್ ಅಂದ್ರೆ ಬೋತ್ ಇವು ಏನಿದೆ ವೆಜ್ ತಿಂತವೆ ಇವು, ಗ್ರಾಸ್ ಇವನ್ನೆಲ್ಲ ತಿಂತವೆ. ಅದ್ರ ಜೊತೆಗೆ ಸ್ಮಾಲ್ ಮ್ಯಾಮಲ್ಸ್, ಇನ್ಸೆಕ್ಟು, ಮ್ಯಾಮಲ್ಸು, ಇನ್ಸೆಕ್ಟ್ಸು, ಸೊ ಇವುಗಳನ್ನ ಏನಂತ ತಿಂತವೆ ಇವು. ಓಕೆ, ಇಷ್ಟು ಫೀಚರ್ಸು ಇದ್ರ ಬಗ್ಗೆ ಹಿಮಾಲಯನ್ ಬಿಯರ್ ಬಗ್ಗೆ ಗೊತ್ತಿರಬೇಕು. ಅದ್ರ ಜೊತೆಗೆ ಇದ್ರದ್ದು ಸ್ಟೇಟಸ್ಸು IUCN status endangered ಇದೆ, ಕ್ರಿಟಿಕಲಿ ಎಂಡೇಂಜರ್ಡ್ ಇದೆ. ಓಕೆ, ಕ್ರಿಟಿಕಲಿ ಎಂಡೇಂಜರ್ಡ್. ಅದ್ರ ಜೊತೆಗೆ ಸೈಟ್ಸ್ ಅಲ್ಲಿ ಅಪೆಂಡಿಕ್ಸ್ 1 ಅಲ್ಲಿ ಬರುತ್ತೆ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಶೆಡ್ಯೂಲ್ 1 ಅಲ್ಲಿ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. Red Sea. The Red Sea is connected to the Mediterranean Sea through. ಕೆಂಪು ಸಮುದ್ರವು ಮೆಡಿಟೇರಿಯನ್ ಸಮುದ್ರಕ್ಕೆ ಈ ಕೆಳಗಿನ ಮೂಲಕ ಸಂಪರ್ಕ ಹೊಂದಿದೆ. ಓಕೆ, ಸೊ ಎದ್ರ ಮುಖಾಂತರ ಇಲ್ಲಿ ನಾವು ನೋಡ್ತೀವಿ. ಓಕೆ, ರೆಡ್ ಸಿ ಬಗ್ಗೆ ನೋಡ್ತೀವಿ ಇಲ್ಲಿ. ಹಾಗಾದ್ರೆ ಇಲ್ಲಿ ಯಾವ ತರ Red Sea is connected to the Mediterranean Sea through. For example Strait of Hormuz ಇದು ಬರೋದಿಲ್ಲ, Suez Canal, okay, Suez Canal, Bab el Mandeb ಇದು ಆಕ್ಚುಲಿ ಇಲ್ಲಿ ಸೈಡಿಗೆ ಬರುತ್ತೆ ಇದು. Okay, Strait of Gibraltar, okay, ಅದು ಆ ಕಡೆ ಬರುತ್ತೆ. ಓಕೆ, ಆನ್ಸರ್ ಏನಂತಂದ್ರೆ ಸುಯೇಜ್ ಕೆನಾಲ್. ಸುಯೇಜ್ ಕೆನಾಲ್ ಇಂದ ಏನ್ ಮಾಡುತ್ತೆ ಇದು, ಇಲ್ಲಿ ಸುಯೇಜ್ ಕೆನಾಲ್ ನೋಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ರಫ್ ಡಯಾಗ್ರಾಮ್ ಹಾಕ್ಬೇಕಂತಂದ್ರೆ ಡಯಾಗ್ರಾಮ್ ಅಲ್ಲಿ ನಾವು ನೋಡಿದರೆ, ಓಕೆ, ಡಯಾಗ್ರಾಮ್ ಅಲ್ಲಿ ನೋಡಿದರೆ, ಸೊ ನೆಕ್ಸ್ಟ್ ನಾವ್ ಇಲ್ಲಿ ಏನ್ ನೋಡ್ತೀವಿ, ಮೆಡಿಟೇರಿಯನ್ ಸಿ ನೋಡ್ತೀವಿ. ಓಕೆ, ಸೊ ಇಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಕೆನಾಲ್ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಇದು ರೆಡ್ ಸಿ, ಓಕೆ, ಇದು ರೆಡ್ ಸಿ, ಇದು Suez Canal, Suez Canal. Okay, Suez Canal. So ನಾವಿಲ್ಲಿ ನೋಡ್ತೀವಿ ಇದೊಂದು ಸ್ಟ್ರೇಟ್ ತರ ಆಗುತ್ತೆ. ಇವಾಗ ಇದು ಸ್ಟ್ರೇಟ್ ಆಗುತ್ತೆ, ಇದು ಗಲ್ಫ್ ಆಗುತ್ತೆ. ಇದು ಸ್ಟ್ರೇಟ್ ಯಾವ್ದಂದ್ರೆ ಬ್ಯಾಬಲ್ ಮ್ಯಾಂಡೆಬ್ ಬರುತ್ತೆ, ಸ್ಟೇಟ್ ಆಫ್ ಬ್ಯಾಬಲ್ ಮ್ಯಾಂಡೆಬ್, ಇದು ಸ್ಟೇಟ್ ಆಫ್ ಬ್ಯಾಬಲ್ ಮ್ಯಾಂಡೆಬ್ ಅಂತ ಬರುತ್ತೆ. ಇದು ಗಲ್ಫ್ ಬರುತ್ತೆ, ಗಲ್ಫ್ ಆಫ್ ಆಡನ್ ಅಂತ ಕರಿತೀವಿ, ಗಲ್ಫ್ ಆಫ್ ಆಡನ್ ಅಂತ ಕರಿತೀವಿ. ಇದು ಇಂಪಾರ್ಟೆಂಟ್. ಇಲ್ಲಿ Gulf of Aden, Strait of Bab el Mandeb, ಇದು Red Sea, Red Sea. So Red Sea ಅಂತ ಯಾಕೆ ಕರೀತಾರೆ, ಇಲ್ಲಿ ಕೆಲವೊಂದಿಷ್ಟು ಅಲ್ಗಲ್ ವೆರೈಟಿ ಇರೋದ್ರಿಂದ ಅಲ್ಗಲ್ ಬೂಮ್ ಆಗ್ಬಿಡ್ತವೆ. ಸೊ ಹಿಂಗ ಅವು ರೆಡ್ ಕಲರ್ ಇದಕ್ಕೆ ಪ್ರೊವೈಡ್ ಮಾಡ್ತವೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಇಲ್ಲಿ, ಓಕೆ, ಇಂಡಿಯನ್ ಓಷಿಯನ್ ಇಲ್ಲಿ ಬರುತ್ತೆ. Next Arabian Sea, Arabian Sea. Okay, so ನಾವು ಸ್ಟೇಟ್ ಆಫ್ ಹೊರ್ಮುಜ್ ಇಲ್ಲಿ ಬರುತ್ತೆ, ಸ್ಟೇಟ್ ಆಫ್ ಹೊರ್ಮುಜ್ ಇಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲ ನೋಡಿದ್ವಿ Northern Red Sea connects to the Mediterranean Sea via the Suez Canal ನೋಡಿದ್ವಿ. Okay, Gulf of Suez. Next ನಾವಿಲ್ಲಿ ಕೆಲವೊಂದಿಷ್ಟು ಗಲ್ಫ್ ನೋಡ್ತೀವಿ. ಓಕೆ, ಈ ಸ್ಟ್ರಕ್ಚರ್ ಇಲ್ಲಿ ಕಾನ್ಸಂಟ್ರೇಟ್ ಮಾಡಿದಾಗ, ಓಕೆ, ಇದೇನು ಇಲ್ಲಿ ಈ ಕಡೆದು ಬರುತ್ತೆ ಕಾನ್ಸೆಪ್ಟು. ಇದೇನಂತಂದ್ರೆ ಇದು ಗಲ್ಫ್ ಆಫ್ ಅಕಾಬಾ ಅಂತ ಕರಿತೀವಿ ಇದಕ್ಕೆ. ಇದೇನಂದ್ರೆ ಗಲ್ಫ್ ಆಫ್ ಅಕಾಬಾ ಬರುತ್ತೆ, ಇದು Aqaba. Okay, so next Gulf of Suez ಇದೆ. ನೆಕ್ಸ್ಟ್ ಗಲ್ಫ್ ಆಫ್ ಅಡನ್ ಹೇಳಿದೆ, ಬ್ಯಾಬಲ್ ಮೆಂಡೆಬ್ ಸ್ಟೇಟ್ ಕೂಡ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ. Okay, next Red Sea countries ಎಷ್ಟು ಬರ್ತವೆ, ರೆಡ್ ಸಿ ದೇಶಗಳು ಯಾವ ಬರ್ತವೆ ಅಂತ ಇಲ್ಲಿ ಫಾರ್ ಎಕ್ಸಾಂಪಲ್ ಮ್ಯಾಪಲ್ಲಿ ನೋಡಿದಾಗ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ರೆಡ್ ಸಿ ಕಂಟ್ರೀಸ್ ಯಾವ ಬರ್ತವೆ ಅಂತೇಳಿ ಫಸ್ಟಿಗೆ ನೋಡೋಣ ನಾವು. ಈಜಿಪ್ಟ್ ಬರುತ್ತೆ, ಓಕೆ, ಈಜಿಪ್ಟ್ ಬರುತ್ತೆ, ಸೌದಿ ಅರೇಬಿಯಾ ಬರುತ್ತೆ, ಓಕೆ, ಯೆಮೆನ್ ಬರುತ್ತೆ, ಕೆಳಗಡೆ ಯೆಮೆನ್.
ಯೆಮೆನ್ ಬರುತ್ತೆ ಇಲ್ಲಿ, ಇದು ಯೆಮೆನ್. ಓಕೆ, ಯೆಮೆನ್ ಬರುತ್ತೆ. ನೆಕ್ಸ್ಟ್ ಸುಡಾನ್ ಬರುತ್ತೆ, ಸುಡಾನ್. ಈ ಒಂದು ಪಾರ್ಟಲ್ಲಿ ಸುಡಾನ್ ಬರುತ್ತೆ. ಓಕೆ, ಸುಡಾನ್ ಬರುತ್ತೆ, ಎರಿತ್ರಿಯಾ ಬರುತ್ತೆ, ಎರಿತ್ರಿಯಾ ಬರುತ್ತೆ. ನೆಕ್ಸ್ಟ್ ಜಿಬೂತಿ ಬರುತ್ತೆ, ಜಿಬೂತಿ. ಇಲ್ಲಿ ನಾವು ತುಂಬಾ ದೇಶಗಳದ್ದು ಮಿಲಿಟ್ರೀಸ್ ಏನು ಇದರಲ್ಲಿ ಇದನ್ನ ನೋಡ್ತೀವಿ, ಎಸ್ಟಾಬ್ಲಿಷ್ಮೆಂಟ್ ಅನ್ನು ನೋಡ್ತೀವಿ. ಓಕೆ, ಇಷ್ಟು ಸ್ಟೇಟ್ಸ್ಗಳು ರೆಡ್ ಸಿ ಕಂಟ್ರಿಗಳಾಗಿದ್ದಾವೆ. 1 2 3 4 5 6, total 6 countries ಬರ್ತವೆ. Okay, 6 countries Red Sea countries. Okay, so next question ಇದು ಅರೈಸ್ ಆಗ್ಬೋದು. Okay, will move to the next concept. ಇಷ್ಟು ಏನು facts about Red Sea, Red Sea. Okay,